ಶುದ್ಧೋ ಬುದ್ಧಿಪ್ರಿಯ ಶಾಂತೋ, ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ. ಮಾಂ ಪಾತು ದೇವದೇವೇಶೋ, ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ. ಸ್ವರ್ಗ ಭೋಗಗಳಲ್ಲಿ ಸಿಕ್ಕಾಕ್ಕೊಂಡ್ರೆ ಎಷ್ಟು ಜನ್ಮಗಳ ನಂತರ ಅದರಿಂದ ಹೊರಬರ್ತೀವೋ ಆ ದೇವರಿಗೆ ಗೊತ್ತು. ಒಂದು ಸಲಿ ನಾವೇನಾದರೂ 7 ಜನ್ಮ ಅಂತ ಲೆಕ್ಕ ಹಾಕೋತೀವಿ, ಸಿಕ್ಕಾಕ್ಕೊಂಡ್ಬಿಟ್ರೆ ಮುಗಿದೋಯ್ತು, ಇನ್ನೆಷ್ಟು ಜನ್ಮಗಳು ಬರ್ತೀವೋ ಗೊತ್ತಿಲ್ಲ. ಹಾಗೆ ಚಕ್ರ ಹೋಗ್ತಾ ಇರ್ತದು. ಏನೇ ಆದರೂ ನಾವು 7 ಜನ್ಮಗಳ ಕಾಲ ಶ್ರೀಹರಿಯಿಂದ ನಾವು ದೂರ ಇರಲಾರೆವು, ನಮ್ಮ ಕೈಲಾಗಲ್ಲ. 7 ಜನ್ಮಗಳ ಸ್ವಾಮಿಯನ್ನು ಬಿಟ್ಟಿರ್ತಕ್ಕಂಥದ್ದು ನಮ್ಮ ಕೈಲಿ ಸಾಧ್ಯವೇ ಇಲ್ಲ. ಪಾಪಿಷ್ಟ ಜನ್ಮವಾದರೂ ಸರಿ, ಶ್ರೀಹರಿಯನ್ನು ದ್ವೇಷಿಸುವ ಜನ್ಮವಾದರೂ ಸರಿ, ನಮಗೆ 3 ಜನ್ಮಗಳೇ ಸಾಕು. 3 ಜನ್ಮದಲ್ಲಿ ಬೇಗ ಬಂದ್ಬಿಡ್ತೀವಿ ಇಲ್ಲಿಗೆ. ನಾವು ಶಾಪ ವಿಮುಕ್ತರಾಗಿ ಶೀಘ್ರವಾಗಿ ಶ್ರೀಹರಿಯನ್ನು ಸೇರಿಕೊಳ್ಳತಕ್ಕಂಥ ಹಾಗೆ ಅನುಗ್ರಹಿಸಿ ಅಂತ ಜೈವಿಜಯರು ಹೀಗೆ ಕೋರಿಕೊಂಡ ಕಾರಣ ಅದಕ್ಕೋಸ್ಕರ ಅವರು ತಮ್ಮ ಮೊದಲನೇ ಜನ್ಮದಲ್ಲಿ ಅದಕ್ಕೆ ಮುಂದೆ ಅದೇ ಕಾರಣ, ಅದಕ್ಕೆ ಆ 3 ಜನ್ಮಗಳು ಕೇಳ್ಕೊಂಡ್ರಲ್ಲ ಅದು ಕಾರಣ. ತಮ್ಮ ಮೊದಲನೇ ಜನ್ಮದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿಯೂ, ಅದರ ಮುಂದಿನ ಜನ್ಮದಲ್ಲಿ ರಾವಣ ಕುಂಭಕರ್ಣರಾಗಿಯೂ, ಹಾಗೂ ತಮ್ಮ ಮೂರನೇ ಜನ್ಮದಲ್ಲಿ ಶಿಶುಪಾಲ ಮತ್ತು ದಂತವಕ್ತರಾಗಿ ಹುಟ್ಟುತ್ತಾರೆ. 3 ಜನ್ಮಗಳು ರಾಕ್ಷಸ ಜನ್ಮ. ಇದರಿಂದ ನಮಗೇನು ತಿಳಿಯುತ್ತದೆ ಅಂದರೆ, ಶ್ರೀಹರಿಗೆ ಪ್ರೇಮವಾಗಲಿ ದ್ವೇಷವಾಗಲಿ ಇಲ್ಲ. ಜೀವಿಗಳು ತಮ್ಮ ಕರ್ಮಶೇಷಕ್ಕೆ ತಕ್ಕಂತೆ ಜೀವಿಸ್ತಾ ಕ್ರಮೇಣ ತಮ್ಮನ್ನು ತಾವು ಪರಿಶುದ್ಧಗೊಳಿಸ್ಕೊಳ್ತಾ ಪರಿಪೂರ್ಣವಾಗಿ ಪರಿಶುದ್ಧರಾದಾಗ ಸಕ್ಕರೆಯೊಡನೆ ಸಕ್ಕರೆ ಬೆರೆತಂತೆ, ನದಿಗಳು ಸಮುದ್ರದಲ್ಲಿ ಸೇರಿದಂತೆ ಸೇರೋಗುತ್ತವಲ್ಲ, ಹಾಗೆ ಪರಮಾತ್ಮನಲ್ಲಿ ಲೀನವಾಗಿರ್ತಾರೆ.
ಹಾಗಾದರೆ ಪರಮಾತ್ಮನ ಭಕ್ತರಿಗೆ ಸಹಾಯವನ್ನೇ ಮಾಡುವುದಿಲ್ವೇ ಅಂತ ನಮಗೊಂದು ಪ್ರಶ್ನೆ ಬರ್ಬೋದು. ಮಾಡ್ತಾನೆ. ನಿರ್ಗುಣನೂ ನಿರಾಕಾರನೂ ಆಗಿರ್ತಕ್ಕಂಥ ಪರಮಾತ್ಮನು ತನ್ನ ಭಕ್ತರನ್ನು ಭಿನ್ನ ವಿಭಿನ್ನ ರೀತಿಯಲ್ಲಿ ಪರಿಶುದ್ಧಗೊಳಿಸುವುದಕ್ಕಾಗಿ ಅವತಾರಗಳನ್ನು ಸ್ವೀಕರಿಸ್ತಾ ಇರ್ತಾನೆ. ಅಂದರೆ ನಾಮರೂಪಗಳೇ ಇಲ್ಲದ ಆ ಪರಮಾತ್ಮನು ನಾಮರೂಪಗಳನ್ನು ಸ್ವೀಕರಿಸ್ತಾನೆ. ಇದು ಯಾರಿಗಾಗಿ? ಭಕ್ತರಿಗಾಗಿ. ಎಂತಹ ಭಕ್ತರಿಗಾಗಿ? ಪರಮಾತ್ಮನನ್ನು ಪ್ರೇಮಿಸುವ ಭಕ್ತರಿಗಾಗಿ. ಹಾಗೆ ತನ್ನನ್ನು ದ್ವೇಷಿಸುವ ಭಕ್ತರಿಗಾಗಿಯೂ ಕೂಡ. ನೋಡಿ ಎಂಥ ಕರುಣೆ ಅವನಿಗೆ. ಯಾರು ದ್ವೇಷಿಸ್ತಾರೆ ಅವರು ಕೂಡ ಹೀಗೇನೆ ಹೇಗೋ ಹೇಗೋ ಮಾಡಿ ಅವತಾರಗಳನ್ನು ಅವರಿಗೆ ಹತ್ತಿರ ಬರುವ ಹಾಗೆ ಮಾಡಿ ಬುದ್ಧಿ ಕಲಿಸ್ತಾನೆ. ಅದಕ್ಕೆ ಇಲ್ಲಿ ನರಸಿಂಹ ಅವತಾರ ಒಂದು ಒಳ್ಳೆಯ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಈ ಘಟ್ಟಕ್ಕೆ ಪ್ರಹ್ಲಾದ ಚರಿತ್ರೆ ಎಂಬ ಇನ್ನೊಂದು ಹೆಸರು ಕೂಡ ಇದೆ. ಹಿರಣ್ಯಾಕ್ಷ ಹಾಗೂ ಹಿರಣ್ಯಕಶಿಪು ಇವರಿಬ್ಬರೂ ಸಹೋದರರು. ಇಬ್ಬರಿಗೂ ವಿಷ್ಣು ಎಂದರೆ ದ್ವೇಷ. ಇವರಲ್ಲಿ ತಮ್ಮನಾದ ಹಿರಣ್ಯಾಕ್ಷನನ್ನು ಶ್ರೀಹರಿಯು ವರಾಹ ಅವತಾರ ಧರಿಸಿ ಸಂಹರಿಸ್ತಾನೆ. ಅವನ ಅಣ್ಣನಾದ ಹಿರಣ್ಯಕಶಿಪು ತನ್ನ ತಾಯಿ, ತಮ್ಮನ ಹೆಂಡತಿ ಮಕ್ಕಳು ಇವರನ್ನು ಸಂತೈಸವರಿಗೆ ಜೀವಿಗಳ ಬರುವಿಕೆ ಹೋಗುವಿಕೆ, ಜನನ ಮರಣ ಬಗ್ಗೆ ದೊಡ್ಡದಾಗಿ ವೇದಾಂತವನ್ನು ಕೂಡ ಬೋಧಿಸ್ತಾನೆ. ಭೂತಾನಾಮಿಹ ಸಂವಾದ, ಭೂತಾನಾಮಿಹ ಸಂವಾದ ಪ್ರಪಾಯಾಮಿವ ಸುವ್ರತೆ ದೈವೇನೈಕತ್ರ ನೀತಾನಾಂ ಉನ್ನೀತಾನಾಂ ಸ್ವಕರ್ಮಭಿಃ ಉನ್ನೀತಾನಾಂ ಸ್ವಕರ್ಮಭಿಃ. ವೇದಾಂತ ಹೇಳ್ತಾನೆ ನೋಡಿ, ಇವನಿಗೆಲ್ಲ ಇದೆ, ಆದರೆ ಕರ್ಮ. ಅಮ್ಮ, ಈ ಲೋಕದಲ್ಲಿ ಜೀವಿಗಳ ಸೇರುವಿಕೆಯು ಬೇಸಿಗೆ ಕಾಲದಲ್ಲಿ ತಂಪು ಪಾನೀಯಕ್ಕಾಗಿ ಎಲ್ಲರೂ ಒಂದು ಕಡೆ ಸೇರುವಂತಹುದು. ಅವರೆಲ್ಲ ತಮ್ಮ ಕರ್ಮ ನಿಮಿತ್ತ ವಿಧಿವಶಾತು ಒಂದು ಕಡೆ ಸೇರಿರ್ತಾರೆ, ಹಾಗೆ ಬೇರ್ಪಡುತ್ತಲೂ ಇರ್ತಾರೆ. ಈ ಸಂದರ್ಭದಲ್ಲಿ ಯಮಪ್ರೇತ ಬಂಧು ಸಂವಾದ ಎಂಬ ಒಂದು ಚಿಕ್ಕ ಕಥೆಯನ್ನು ಕೂಡ ಆ ಹಿರಣ್ಯಕಶಿಪು ಹೇಳ್ತಾನೆ. ಆ ಕಥೆ ಏನೆಂದರೆ, ಹಿಂದೆ ಸುಯಜ್ಞನೆಂಬ ರಾಜನು ಯುದ್ಧದಲ್ಲಿ ಸತ್ತಾಗ ಅವನ ಪತ್ನಿಯರು ಅವನ ಶವದ ಮೇಲೆ ಬಿದ್ದು ಅಳ್ತಾ ಇದ್ದಾರೆ. ಆಗ ಅಲ್ಲಿಗೆ ಯಮನು ಒಬ್ಬ ಪುಟ್ಟ ಬಾಲಕನ ರೂಪದಲ್ಲಿ ಬಂದು ಅವರನ್ನು ಸಮಾಧಾನ ಪಡಿಸ್ತಾ ತತ್ವಬೋಧೆಯನ್ನು ಮಾಡ್ತಾನೆ ಯಮ. ಆಗ ಒಂದು ಚಿಕ್ಕ ಕಥೆಯನ್ನು ಅವರಿಗೆ ಹೇಳ್ತಾನೆ. ಅದೇನಪ್ಪ ಆ ಕಥೆ ಅಂದರೆ, ಒಂದು ಸಾರಿ ಎರಡು ಪಕ್ಷಿಗಳು ಜೊತೆಯಲ್ಲಿರುವಾಗ ಹೆಣ್ಣು ಪಕ್ಷಿಯು ಬೇಟೆಗಾರನ ಬಲೆಯಲ್ಲಿ ಸಿಕ್ಕಿಬಿದ್ದು, ಅದನ್ನು ನೋಡಿ ಗಂಡು ಪಕ್ಷಿಯು ಅಳ್ತಾ ಅಲ್ಲಿಯೇ ಕುಳಿತಿತ್ತು. ಇದನ್ನು ನೋಡಿದ ಆ ಬೇಟೆಗಾರನು ಅದನ್ನು ಬಾಣ ಹೊಡೆದು ಸಾಯಿಸ್ತಾನೆ. ಆದ್ದರಿಂದ ನಾನು ಸಾಯುವುದೇ ಇಲ್ಲ ಎಂದ್ಕೊಂಡು ಸತ್ತವರಿಗಾಗಿ ಅಳತಕ್ಕಂಥದ್ದು ತಪ್ಪು. ಯಾಕೆಂದರೆ ಆ ಪಕ್ಷಿ ಕೂತ್ಕೊಂಡು ಅಳ್ತಾ ಇತ್ತಂತೆ, ಅದು ಸತ್ತೋಯ್ತು, ನಾನು ಸಾಯಿಲ್ಲ ಅಂತ ಅಳ್ತಾ ಇತ್ತು, ಅದು ಸತ್ತೋಯ್ತು. ಹಾಗೆ ನಾವೆಲ್ಲ ಅಷ್ಟೇ, ಯಾರನ್ನೋ ನೋಡ್ಬಿಟ್ಟು ಸುಮ್ಮನೆ ಅಳ್ತಾ ಇರ್ತೀವಿ, ವಾರಗಟ್ಟಲೆ ವರ್ಷಗಟ್ಟಲೆ ಅಳ್ತಾ ಇರ್ತೀವಿ, ನಮಗೆ ಸಾವೇ ಇರೋಲ್ಲ, ಅವ್ರು ಮಾತ್ರ ಸತ್ತೋದ್ರು ಅಂತ. ನಾವು ಕೂಡ ಸಾಯ್ತೀವಿ ಅನ್ನೋದು ಜ್ಞಾಪಕ ಇಟ್ಕೋಬೇಕು. ಎಲ್ಲರೂ ಅದನ್ನು ಜ್ಞಾಪಕ ಇಟ್ಕೊಂಡ್ರೆ ತಪ್ಪುಗಳನ್ನು ಕಮ್ಮಿ ಮಾಡ್ತಾ ಹೋಗ್ತೀವಿ ಅಷ್ಟೆ. ನಾನು ಸಾಯುವುದೇ ಇಲ್ಲ ಅಂದ್ಕೊಂಡು ಸತ್ತವರಿಗಾಗಿ ಅಳುವುದು ತಪ್ಪು ಎಂದು ಯಮನು ಹೇಳ್ತಾನೆ, ಬೋಧನೆ ಮಾಡ್ತಾನೆ. ಈ ಕಥೆಯನ್ನು ಹೇಳಿ ಹಿರಣ್ಯಕಶಿಪು ಆಮೇಲೆ ಹೀಗೆ ಹೇಳ್ತಾನೆ, ನೀವೆಲ್ಲ ಅಳಬೇಡಿ, ನಿಮಗಾಗಿಯೂ ನೀವು ಅಳಬೇಡಿ, ಬೇರೆಯವರಿಗಾಗಿಯೂ ಅಳಬೇಡಿ. ಹಾಗೆ ನೋಡಿದರೆ ಈ ಪ್ರಪಂಚದಲ್ಲಿ ನಿಜವಾಗಲೂ ನಮ್ಮವರು ಎನ್ನತಕ್ಕಂಥವ್ರು ಯಾರು, ಬೇರೆಯವರು ಯಾರು? ಈ ಸ್ವಂತ ಬೇರೆ, ಸ್ವಂತ ಬೇರೆ ಅನ್ನತಕ್ಕಂಥ ಭೇದಗಳೆಲ್ಲ ಕೇವಲ ಇದು ಸ್ವಂತ, ಇದು ಬೇರೆ, ಇದು ನಮ್ಮದು, ಇದು ನಿಮ್ಮದು ಅಂತಕ್ಕಂಥ ಭೇದಗಳೆಲ್ಲ ಕೇವಲ ನಮ್ಮ ಭಾವನೆಗಳು ಮಾತ್ರ ಅಂದ. ಹೀಗೆ ವೇದಾಂತ ಬೋಧನೆ ಏನೋ ಚೆನ್ನಾಗಿ ಮಾಡ್ತಾನೆ, ಆದರೆ ಸ್ವತಃ ತಾನು ಮಾತ್ರ ಶ್ರೀಹರಿ ಮೇಲೆ ಹಾಗೆ ಸಾಧಿಸಲು ಬ್ರಹ್ಮನನ್ನು ಕುರಿತು ಘೋರ ತಪಸ್ಸನ್ನು ಮಾಡುತ್ತಾನೆ. ಆ ಸಮಯದಲ್ಲಿ ಹಿರಣ್ಯಕಶಿಪುವಿನ ಹೆಂಡತಿ ಗರ್ಭವತಿಯಾಗಿದ್ಲು. ಹಿರಣ್ಯಕಶಿಪು ತಪಸ್ಸು ಮಾಡ್ತಾ ಇದ್ದಾನಂತ ತಿಳಿದ ದೇವೇಂದ್ರ ಅವನ ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾನೆ. ಅವನ ಹೆಂಡತಿಯಾದ ಲೀಲಾವತಿಯನ್ನು ಬಂಧಿಸಿ ಎತ್ಕೊಂಡು ಹೋಗ್ತಾನೆ. ಅವಳು ಅಳ್ತಾ ಇದ್ಲು. ದಾರಿಯಲ್ಲಿ ನಾರದನು ಕಾಣಿಸ್ತಾನೆ. ದೇವೇಂದ್ರ, ಈ ಕೆಲಸ ನಿನಗೆ ತಕ್ಕದ್ದಲ್ಲಯ್ಯ ಅಂತ ಬುದ್ಧಿ ಹೇಳ್ತಾನೆ. ಅದಕ್ಕೆ ದೇವೇಂದ್ರನು ಈಕೆಗೆ ಹುಟ್ಟಲಿರ್ತಕ್ಕಂಥ ರಾಕ್ಷಸ ಪುತ್ರನನ್ನು ಸಂಹಾರ ಮಾಡಿ ಆಮೇಲೆ ಇವಳನ್ನು ಬಿಟ್ಟುಬಿಡ್ತೇನೆ ಅಂತ ಹೇಳ್ತಾನೆ. ಆಗ ನಾರದನು ಹೇಳ್ತಾನೆ, ಇವಳ ಗರ್ಭದಲ್ಲಿ ಶ್ರೀಹರಿಯ ಮಹಾಭಕ್ತನಿದ್ದಾನೆ, ಇವಳನ್ನು ಬಿಟ್ಬಿಡು ಅಂತ ಹೇಳ್ತಾನೆ. ಆಗ ಇಂದ್ರ ಹಿರಣ್ಯಕಶಿಪುವಿನ ಹೆಂಡತಿಯನ್ನು ಬಿಟ್ಟುಬಿಟ್ಟ. ನಾರದ ಅವಳನ್ನು ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಆಶ್ರಯವನ್ನು ಕೊಟ್ಟ.
ಓಂಕಾರ ಬೀಜ ಸಹಿತಂ ನಮಯಿತ್ಯುಧೀರ್ಣಂ, ಓಂಕಾರ ಬೀಜ ಸಹಿತಂ ನಮಯಿತ್ಯುಧೀರ್ಣಂ, ನಾರಾಯಣಾಯ ಪದಭಾಸುರ ಮುಜ್ವಲಾರ್ಣಂ, ನಾರಾಯಣಾಯ ಪದಭಾಸುರ ಮುಜ್ವಲಾರ್ಣಂ, ಲೀಲಾವತಿ ಜಠರ ಸಂಸ್ಥಿತ ಬಾಲಕಾಯ, ಲೀಲಾವತಿ ಜಠರ ಸಂಸ್ಥಿತ ಬಾಲಕಾಯ, ಭದ್ರಂ ದಿದೇಶ ಮುನಿರಾಟ್ ಚ ಗತಾಗತಜ್ಞಃ, ಮಂತ್ರಂ ದಿದೇಶ ಮುನಿರಾಟ ಚ ಗತಾಗತಜ್ಞಃ. ಮೊದಲು ಓಂಕಾರವು, ಆಮೇಲೆ ನಮಃ ಎಂಬ ಪದವು, ನಂತರ ನಾರಾಯಣಾಯ ಎಂಬ ಪದವು ಸೇರಿಸುವ ಪವಿತ್ರಾಕ್ಷರಗಳನ್ನು, ಮಂತ್ರವನ್ನು ತ್ರಿಕಾಲಜ್ಞಾನಿಯಾದ ನಾರದನು ಲೀಲಾವತಿ ದೇವಿ ಗರ್ಭದಲ್ಲಿರ್ತಕ್ಕಂಥ ಶಿಶುವಿಗೆ ಉಪದೇಶಿಸ್ತಾ ಇದ್ದಾನೆ. ಗರ್ಭದಲ್ಲಿರ್ತಕ್ಕಂಥ ಶಿಶುವಿಗೆ ಆ ದೇವ ಮುನೀಂದ್ರನು ಆಗಲೇ ನಾರಾಯಣ ದಿವ್ಯ ಮಂತ್ರವನ್ನು, ಸಕಲ ಧರ್ಮಗಳನ್ನು ಹೀಗೆ ಉಪದೇಶ ಮಾಡ್ತಾನೆ. ಈ ಜಗತ್ತಿಗೆ ಹರಿಯೇ ಆತ್ಮ, ಅವನೇ ಪರಮಾತ್ಮ. ಆತನನ್ನು ನೋಡು, ಆತನ ನಾಮವನ್ನು ನಿತ್ಯ ಸ್ಮರಿಸು, ಆತನ ರೂಪವನ್ನು ಹೃದಯದಲ್ಲಿ ಧರಿಸು, ಆತನ ಕಥೆಗಳನ್ನೇ ಕೇಳು, ಆತನ ಗುಣಗಳ ಬಗ್ಗೆಯೇ ಚಿಂತಿಸು. ಶ್ರವಣ, ಕೀರ್ತನೆ, ಸ್ಮರಣೆ, ಪಾದಸೇವ, ನಮಸ್ಕಾರ, ಅರ್ಚನೆ, ದಾಸ್ಯ, ಸ್ನೇಹ, ಆತ್ಮನಿವೇದನೆ, ಈ 9 ಭಕ್ತಿ ವಿಧಾನಗಳು ಇವುಗಳೆಂದರೆ ಆತನಿಗೆ ಪರಮಪ್ರೇಮ. ಅಂತಹ ಭಕ್ತಿಯನ್ನು ವರಿಸು. ನಾನು ನನ್ನದು ಎಂಬ ತಪ್ಪು ಕಲ್ಪನೆಗಳನ್ನು ಬಿಟ್ಟುಬಿಡು. ಪತನವನ್ನುಂಟು ಮಾಡುವ ಗೃಹವನ್ನು, ಕುಟುಂಬ ಪ್ರೀತಿಯನ್ನು ದೂರದಿಂದಲೇ ತ್ಯಜಿಸು. ವಿಷ್ಣುವನ್ನು ಭಜಿಸು. ಮಗು, ಇವನು ನನ್ನವನು, ಇವನು ಬೇರೆಯವನು ಎಂಬ ಭಾವನೆಯನ್ನು ಯಾರೂ ಉಂಟು ಮಾಡ್ತಾ ಇದ್ದಾರೋ ಅವಳೇ ಮಾಯೆ. ಅವಳ ಯಾರ ಆಧೀನದಲ್ಲಿದ್ದಾಳೋ ಆ ವಿಷ್ಣುವನ್ನು ಭಜಿಸು. ಅವನಲ್ಲೇ ಸಕಲ ದೃಶ್ಯಗಳೂ ಇವೆ ಅಂತ ಭಜಿಸು. ಎಲ್ಲದರಲ್ಲೂ ಅವನೇ ಇದ್ದಾನೆಂದು ಭಜಿಸು. ಮನಸ್ಸಿನಲ್ಲಿ ಸೋಹಂ ಎಂದು ಭಜಿಸು. sachidananda ನು ನಾನೇ ಎಂದು ಭಜಿಸು ಅಂತ ಬೋಧನೆಯನ್ನು ಮಾಡ್ತಾ ಇದ್ದಾನೆ. ಗರ್ಭಸ್ಥ ಶಿಶುವಿಗೆ ನಾರದನು ಈ ರೀತಿಯಾಗಿ ಬೋಧನೆ ಮಾಡ್ದ. ನಾರದನ ಆಶ್ರಮದಲ್ಲೇ ಅವಳು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಮಗುವಿಗೆ ನಾರದರು ಪ್ರಹ್ಲಾದ ಎಂದು ಹೆಸರಿಟ್ಟರು. ಪ್ರಹ್ಲಾದ ಎಂದರೆ ಆನಂದಿಸುವವನು, ಆನಂದವನ್ನು ಉಂಟು ಮಾಡುವವನು ಎಂದರ್ಥ.
ಆ ಕಡೆ ಹಿರಣ್ಯಕಶಿಪನ ತಪಸ್ಸು ತೀವ್ರವಾಗಿ ಅವನ ದೇಹದ ಸುತ್ತಲೂ ಹುತ್ತಗಳು ಬೆಳೆದವು. ಅವನ ತಲೆಯಿಂದ ಅಗ್ನಿಜ್ವಾಲೆ ಹೊರಬಂದು ಮೂರು ಲೋಕಗಳನ್ನು ಸುಡಲಾರಂಭಿಸಿತು. ಆಗ ಬ್ರಹ್ಮನು ಬರಲೇಬೇಕಾಯ್ತಾಗ ಬಂದು ವರವನ್ನು ಕೊಡಬೇಕಾಯಿತು. ಹಿರಣ್ಯಕಶಿಪು ಕೋರಿಕೊಂಡ ವರಗಳನ್ನು ಹೇಗಿವೆ ಅಂತಂದರೆ ಸಿಕ್ಕಾಪಟ್ಟೆ ಕೋರ್ಕೊಂಡಿದ್ದಾನೆ. ಅಯ್ಯ, ಅಮರತ್ವ ಬೇಕು ಅಂತ ಕೇಳ್ದ. ಅಯ್ಯೋ, ಸಾಧ್ಯವಿಲ್ಲ ಕಣಯ್ಯ ನಿನಗೆ ಅಮರತ್ವ ಕೊಡೋದಕ್ಕೆ, ಯಾರಿಗೂ ಕೊಟ್ಟೂ ಇಲ್ಲ, ಕೊಡೋದಕ್ಕೂ ಸಾಧ್ಯವೂ ಇಲ್ಲ, ನಾನ್ಯಾರು ಕೊಡೋಕ್ಕೆ? ಹಾಗಾದ್ರೆ ಅದರ ಬದಲು ನಾನು ವರ ಕೇಳ್ತೀನಿ ಅಂದೆ. ಕೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಕೇಳ್ಕೋ, ಕೊಡ್ತೀನಿ ಅಂದೆ. ಭೂಮಿಯ ಮೇಲಾಗಲಿ ತಥಾಸ್ತು, ಆಕಾಶದಲ್ಲಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು. ಏನು ಬರೀ ತಥಾಸ್ತು ಬಿಟ್ಟರೆ ಇನ್ನೇನೂ ಇಲ್ಲ ಬ್ರಹ್ಮನಿಗೆ. ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು. ಅಸ್ತ್ರದಿಂದಾಗಲಿ ಶಸ್ತ್ರದಿಂದಾಗಲಿ ನನಗೆ ಸಾವು ಬರಬಾರದು, ಆಗಲಿ ತಥಾಸ್ತು. ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ನನಗೆ ಮೃತ್ಯು ಬರಬಾರದು. ಮನುಷ್ಯರಿಂದಾಗಲಿ ದೇವತೆಗಳಿಂದಾಗಲಿ ಅಮರರಿಂದಾಗಲಿ ಜಂತುಗಳಿಂದಾಗಲಿ ನನಗೆ ಸಾವು ಬರಬಾರದು, ತಥಾಸ್ತು ತಥಾಸ್ತು. ಸುಮ್ಮನೆ ಇಟ್ಕೊಳ್ಳಯ್ಯ, ತಥಾಸ್ತು ತಥಾಸ್ತು. ನಾನು ದೇವತೆಗಳನ್ನು ಗೆಲ್ಲಬೇಕು, ತಥಾಸ್ತು. ನನಗೆ ಸರಿಸಮಾನರಾದ ವೀರರು ಯಾರೂ ಇರಬಾರದು, ತಥಾಸ್ತು. ಸರ್ವಜೀವಿಗಳ ಮೇಲೂ ಸಾರ್ವಭೌಮ ಅಧಿಕಾರ ನನಗೆ ಬೇಕು, ತಥಾಸ್ತು. ನಾನು ತ್ರಿಲೋಕಾಧಿಪತಿ ಆಗಬೇಕು, ತಥಾಸ್ತು. ಸುಸ್ತಾಗ್ಬಿಟ್ಟಿದೆ. ದಿಕ್ಪಾಲಕರ ಮಹಿಮೆಗಳೆಲ್ಲವೂ ನನಗೆ ಸಿಗಬೇಕು, ತಥಾಸ್ತು. ನನ್ನ ತಪಸ್ಸಿನ ಪ್ರಭಾವ ಎಂದಿಗೂ ಕಡಿಮೆ ಆಗಬಾರದು.